ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮನೆಯ ಮುಂದೆ ಕಾರ್ ನಿಲ್ಲಿಸಿದವನೇ ಇಳಿದು ಜೋರಾಗಿ ಕಾರಿನ ಬಾಗಿಲನ್ನು ರಪ್ಪೆಂದು ಹಾಕಿ ಕೋಪದಲ್ಲಿ ಹೆಜ್ಜೆ ಹಾಕಿದ ಮನೆಯ ಒಳಗೆ. ಹೊರಗೆ ಕುಳಿತಿದ್ದ ನಿಂಗಮ್ಮಜ್ಜಿ ದಣಿ ಎಂದು ಕೂಗಿದರೂ ಸುಮ್ಮನೆ ನಡೆದ. ಗಾಬರಿಯಲ್ಲಿ ಎದ್ದು ನಿಂತ ಅಜ್ಜಿ, ಜಾನಕಿ ಏನಾಯಿತು? ಹಿಂದೆಯೇ ಇಳಿದು ಬಂದ ಜಾನಕಿಗೆ ಕೇಳಿತು. ಅಜ್ಜಿ ಜಾನಕಿ ಹೇಳುವ ಮೊದಲೇ ಬಂದ ಸೀನಾ, ಅತ್ತಿಗೆ ನೀವು ಹೋಗಿ, ಅಣ್ಣಯ್ಯನ್ನ ನೋಡಿ, ನಾನು ಹೇಳ್ತೀನಿ ಅಜ್ಜಿಗೆ ಎಂದ. ಜಾನಕಿ ಅಲ್ಲಿಂದ ಕೋಣೆಗೆ ನಡೆದಳು ವೇಗದಲ್ಲಿ. ಏನೊಂದೂ ಅರ್ಥವಾಗದೆ ದೇವಿ ಸುಮ್ಮನೆ ನಿಂತಿದ್ದಳು ಅಲ್ಲೇ. ಬಾಲ್ಕನಿಯ ಜೋಕಾಲಿಯ ಕಬ್ಬಿಣದ ಸರಳನ್ನು ಬಿಗಿಯಾಗಿ ಹಿಡಿದು ತನ್ನ ಕೋಪದ ರೂಪದಲ್ಲಿ ಎತ್ತಲೋ ನೋಡುತ್ತಾ ನಿಂತಿದ್ದ ಶ್ರೀರಾಮ. ಕೋಣೆಗೆ ಬಂದ ಜಾನಕಿಗೂ ಕೋಪವಿತ್ತು, ಶ್ರೀ ಏನೂ ತಿಳಿಯದೆ ಜಗ್ಗನಿಗೆ ಹೊಡೆದ ಎಂದು. ಅವಳು ಏನೂ ಮಾತನಾಡದೆ ತನ್ನ ಕೈಯಲ್ಲಿನ ಬಳೆ ತೆಗೆಯುತ್ತಿದ್ದಳು. ಅವಳ ಇರುವಿಕೆಯನ್ನು ಅವಳ ಗೆಜ್ಜೆಯ ಸದ್ದೇ ಹೇಳುತ್ತಿತ್ತು ಶ್ರೀರಾಮನಿಗೆ. ಎರಡು ನಿಮಿಷವಾದರೂ ಅವಳು ಮಾತನಾಡದ್ದನ್ನು ಕಂಡ ಶ್ರೀ ಕೋಣೆಯ ಒಳಗೆ ಬಂದು, ಜಾನಕಿ, ಅವನು ನಿನಗೆ ಏನೆಲ್ಲ ಮಾಡಿದ್ದಾನೆ ಅಂತ ಗೊತ್ತಿಲ್ವಾ? ಆದರೂ ಅವನ ಪರವಾಗಿ ನೀನು ಎಂದವನ ಮುಖವನ್ನು ಕೋಪದಲ್ಲಿ ನೋಡಿದಳು ಜಾನಕಿ. ಅವನು ಏನೇನು ಮಾಡಿದ್ದಾನೆ ಅನ್ನೋದು ನನಗೀಗ ಬೇಕಾಗಿಲ್ಲ ಶ್ರೀ. ಅಲ್ಲಾಗಿದ್ದು ಇಷ್ಟೇ, ನಾನು ಬೀಳ್ತಿದ್ದೆ, ಅವನು ನನ್ನನ್ನು ಹಿಡಿದು ಬೀಳೋದ್ರಿಂದ ತಪ್ಪಿಸಿದ ಅಷ್ಟೇ. ಆದರೆ ನೀವು ಇದೇನೂ ಗೊತ್ತಿಲ್ಲದೆ ಬಂದು ಅವನಿಗೆ ಹಾಗೆ ಹೊಡೆದ್ರಿ. ಯಾಕಂದರೆ ನಿಮ್ಮ ತಲೆಯಲ್ಲಿ ಇದ್ದಿದ್ದು ಅವನು ಕೆಟ್ಟವನು, ಅವನು ನಿಮ್ಮ ಫ್ಯಾಮಿಲಿಗೆ ಏನಾದರೂ ತೊಂದರೆ ಮಾಡೇ ಮಾಡ್ತಾನೆ ಅಂತ. ಅದಕ್ಕೆ ಅಲ್ವಾ ನಿನ್ನೆಯಿಂದ ನಾವು ಯಾರೂ ಜಾತ್ರೆಗೆ ಬರೋದು ಬೇಡ ಅಂತ ಹೇಳ್ತಿದ್ದಿದ್ದು ನೀವು. ನಿಮ್ಮ ತಲೆಯಲ್ಲಿ ಅದೇ ಇತ್ತು. ಸಮಯಕ್ಕೆ ಸರಿಯಾಗಿ ನಿಮ್ಮ ಕಣ್ಣಿಗೆ ಕಂಡಿದ್ದು ಜಗದೀಶ ನನ್ನ ಹಿಡ್ದಿರೋದು. ಎಲ್ಲಿ ಅವನು ನನಗೆ ಏನು ಮಾಡಿಬಿಡ್ತಾನೋ ಅಂದ್ಕೊಂಡು ಅವನಿಗೆ ಹೊಡೆದ್ರಿ ಅಷ್ಟೇ. ಅವಳ ಮಾತು ಕಠಿಣವಾಗಿದ್ದವು, ಜೋರಾಗಿದ್ದವು. ಕೋಪದಲ್ಲಿ ಅವಳ ಮುಖವೂ ಕೆಂಪಾಗಿತ್ತು. ಜಾನಕಿ, ನನಗೆ ಹಾಗೆ ಅನಿಸಿದ್ದು ಆಗ. ಆದರೆ ಅವನು ನಿನ್ನನ್ನು ಬೀಳೋದ್ರಿಂದ ತಪ್ಪಿಸಿದ್ದ ಅಂತ ಗೊತ್ತಿದ್ದಿದ್ರೆ ನಾನು ಅವನಿಗೆ ಹೊಡಿತಿರಲಿಲ್ಲ ಎಂದ ಶ್ರೀ ಗಟ್ಟಿಯಾಗಿ ನಿಜವನ್ನೇ ನುಡಿದ. ಅವನ ಕೋಪವೂ ಇನ್ನೂ ತಣ್ಣಗಾಗಿರಲಿಲ್ಲ. ಅದನ್ನೇ ನೀವು ಬಂದು ಕೇಳಬಹುದಿತ್ತಲ್ವ ಮಾತಲ್ಲೇ? ಬಂದು ಹೊಡೆಯೋದ್ಯಾಕೆ? ನಿಮ್ಮ ಕಣ್ಣಿಗೆ ತಪ್ಪೇನಾದರೂ ಕಂಡ್ರೆ ನಿಮ್ಮ ಬಾಯಿಗಿಂತ ಮೊದಲು ನಿಮ್ಮ ಕೈಯೇ ಅಲ್ವಾ ಕೆಲಸ ಮಾಡೋದು? ಯಾರಾದರೂ ತಪ್ಪು ಮಾಡಿದ್ರೆ ಅವರಿಗೆ ಹೊಡೆದು ಬಿಡೋದು. ಮತ್ತು ಈಗ ನೀವು ತಪ್ಪು ಮಾಡಿದ್ರಲ್ಲ, ನಿಮಗೆ ಯಾರೂ ಹೊಡೆಯೋದಿಲ್ವಾ? ಜಾನಕಿ, ಮಾತು ಎಲ್ಲಿಂದ ಎಲ್ಲಿಗೋ ತೊಗೊಂಡು ಹೋಗ್ತಿದ್ಯಾ ನೀನು.
ಎಲ್ಲಿಗೋ ಅಲ್ಲ ಶ್ರೀ, ಇರೋದನ್ನೇ ಹೇಳ್ತಿದ್ದೀನಿ. ಅಲ್ಲಿ ನನಗೆ ಅವನೇ ಜಗದೀಶ ಅಂತ ಗೊತ್ತಿರಲಿಲ್ಲ. ಹಾಗೆ ನಾನು ನಿಮ್ಮ ಹೆಂಡತಿ ಅಂತ ಅವನಿಗೆ ಗೊತ್ತಿರಲಿಲ್ಲ. ಗೊತ್ತಿರದವರಿಗೆ ಗೊತ್ತಿಲ್ಲದವರು ಸಹಾಯ ಮಾಡಿದ್ದು ತಪ್ಪು ಅಲ್ವಾ ನಿಮಗೆ? ಈ ಕೋಪನೇ ಅಲ್ವಾ ಯಾವಾಗಲೂ ಸರಿ ಅನಿಸೋದು ನಿಮಗೆ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೋಪದಲ್ಲಿ ಧೈರ್ಯದಿಂದಲೇ ಹೇಳಿದಳು ಜಾನಕಿ. ಅವನಿಗೆ ಇನ್ನೂ ರೇಗಿತು. ಅವನು ತಪ್ಪು ಮಾಡಿದ್ದ ನಿಜ, ಆದರೆ ಅದು ಅವನ ತಪ್ಪು ಕಲ್ಪನೆಯಿಂದ, ಮೊದಲೆಲ್ಲ ಜಗ್ಗನ ಜೊತೆ ಆಗಿದ್ದ ಜಗಳಗಳಿಂದ. ಎಲ್ಲಿ ತನ್ನ ಜಾನಕಿಗೆ ಏನಾದರೂ ಮಾಡಿಬಿಡುವನೋ ಎಂಬ ಅವನ ಭಯ ಆ ಕ್ಷಣಕ್ಕೆ ಅವನ ಕೋಪವನ್ನು ತಡೆಯದಾಯಿತು. ಬೇರೆ ಯಾರೋ ಅವನ ಮುಂದೆ ನಿಂತು ಹೀಗೆ ಮಾತನಾಡಿದ್ದರೆ ಅವರ ಕತೆ ಏನಾಗುತ್ತಿತ್ತೋ? ಆದರೆ ಮುಂದೆ ನಿಂತು ತನ್ನನ್ನು ಪ್ರಶ್ನೆ ಮಾಡುತ್ತಿದ್ದವಳು ತನ್ನ ಒಡತಿಯೇ ಎಂದು ತಿಳಿದಿದ್ದ ಶ್ರೀ ಮೌನವಾದ ಕೋಪದಲ್ಲೇ. ಹೇಳಿ ಶ್ರೀ, ಯಾಕೆ ಸುಮ್ಮನಾದ್ರಿ? ನಿಮ್ಮ ಮತ್ತು ಅವನ ಮಧ್ಯೆ ಜಗಳ ನೂರಾರಿವೆ ನಿಜ. ಆದರೆ ಯಾವಾಗಲೂ ಜಗಳ ಹೊಡೆದಾಟ ಅಂತ ನಿಮ್ಮಿಬ್ಬರ ತಲೆಯಲ್ಲಿದ್ದರೆ ಯಾವಾಗಲೂ ಅದೇ ಆಗೋದು. ಇದನ್ನೆಲ್ಲ ಬಿಟ್ಟು ಒಂದ್ಸರಿ ತಾಳ್ಮೆಯಿಂದ ಯೋಚನೆ ಮಾಡಿ ಸಮಾಧಾನದಿಂದ ಕೂತ್ಕೊಂಡು ಮಾತಾಡಿ ನೀವು. ಅವನ ಸ್ನೇಹಿತರಾಗಿಯೂ ಇರಬಹುದು ಎಂದ ಜಾನಕಿಯ ಮಾತಿಗೆ ಜಾನಕಿ ಚೀರಿದ ಶ್ರೀರಾಮ ಅವಳ ಮೈ ನಡುಗುವಂತೆ. ಧೈರ್ಯದಿಂದ ನಿಂತು ಅವನ ಮುಂದೆ ಮಾತನಾಡುತ್ತಿದ್ದವಳಿಗೆ ಎದೆಯೇ ಜಲ್ ಎಂದಿತು ಅವನ ಕೋಪ ನೋಡಿ, ಕೆಂಪಾದ ಅವನ ಕಣ್ಣು ನೋಡಿ. ಅವಳ ಕಣ್ಣು ತುಂಬಿತು. ಅದನ್ನು ಕಂಡ ಶ್ರೀ ಸ್ವಲ್ಪ ಮೆತ್ತಗಾಗಿ ಬಾಲ್ಕನಿಗೆ ನಡೆದ. ಅವಳು ಅಳುತ್ತಾ ಕುಳಿತಳು ಮಂಚದ ಮೇಲೆ. ಅವಳ ಅಳು ಕೇಳಿ ಅವನ ಹೃದಯ ಹಿಂಡಿದಂತಾಯಿತು. ಶಾಂತವಾಗಿ ಮಾತನಾಡಬೇಕು ಎನ್ನುವಷ್ಟರಲ್ಲಿ ಅವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿದ ಶ್ರೀ ಹಲೋ ಎನ್ನುತ್ತಿದ್ದಂತೆ ಆ ಕಡೆಯಿಂದ ಮಾತನಾಡಿದವರ ಮಾತು ಕೇಳಿ ಬಂದೆ ಈಗಲೇ ಎಂದು ಫೋನನ್ನು ತನ್ನ ಪ್ಯಾಂಟಿನ ಜೇಬಿಗೆ ಸೇರಿಸಿ ಕೂದಲು ಮೇಲೇರಿಸುತ್ತಾ ಕೋಣೆಯಿಂದ ಹೊರನಡೆದು ಬಿಟ್ಟ ಅಳುತ್ತಾ ಕುಳಿತಿದ್ದವಳ ಕಡೆ ನೋಡದೆ. ಜಾನಕಿಯ ದುಃಖ ಇನ್ನೂ ಹೆಚ್ಚಿತು. ನೋಡು ಶ್ರೀ, ಈ ಪೇಪರ್ಸ್ನ ನಿಮ್ಮಣ್ಣ ಬಂದು ಈ ಥರ ಮಾಡೋಕೆ ಹೇಳಿದ್ದು. ನಾನು ಆವಾಗಲೇ ನಿನಗೆ ಕಾಲ್ ಮಾಡಬೇಕು ಅಂದ್ಕೊಂಡೆ, ಆದರೆ ಎಲ್ಲ ಮುಗಿಯೋವರೆಗೂ ಇಲ್ಲೇ ಕೂತಿದ್ರು. ಅದಕ್ಕೆ ನಿನಗೆ ಅವರು ಹೋದ್ಮೇಲೆ ಕಾಲ್ ಮಾಡಿದ್ದು ನಾನು ಎಂದ ಲಾಯರ್ ಕಾರ್ತಿಕ್. ಅಣ್ಣ ಹೀಗೆಲ್ಲ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಕಾರ್ತಿಕ್ ಎಂದ ಅವನ ಮುಂದಿನ ಚೇರಿನಲ್ಲಿ ಕುಳಿತಿದ್ದ ಶ್ರೀರಾಮ. ಇಲ್ಲ, ಇದು ಹೀಗೆ ಹೀಗೆ ಇರಬೇಕು ಅಂತ ಹೇಳಿದ್ದು ನಿಮ್ಮ ಅಣ್ಣ ಅಲ್ಲ, ಅವ್ರ ಜೊತೆ ಬಂದಿದ್ದವರು. ಅಣ್ಣನ ಜೊತೆ ಇನ್ನೊಬ್ಬರು ಬಂದಿದ್ರಾ? ಯಾರು? ಕೇಳಿದ ಶ್ರೀರಾಮ ಆಶ್ಚರ್ಯದಲ್ಲಿ. ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ ಶ್ರೀ, ಆದರೆ ನಾನು ನಿಮಗೆ ಅವರನ್ನು ತೋರಿಸ್ತೀನಿ. ನನ್ನ ಹತ್ರ CC camera record ಇದೆ ಎಂದ ಕಾರ್ತಿಕ್ ತನ್ನ ಮುಂದಿದ್ದ ಕಂಪ್ಯೂಟರ್ನಲ್ಲಿ ಶೇಖರ ಬಂದಿದ್ದನ್ನು ತೋರಿಸಿದ.
ಅದನ್ನು ನೋಡಿದ ಶ್ರೀರಾಮನ ಬಾಯಲ್ಲಿ ಬಂದ ಮೊದಲ ಮಾತು ಮಾವ ಎಂದು. ಕಾರ್ತಿಕ್, ಇವರು ಬೇರೆ ಯಾರೂ ಅಲ್ಲ, ನಮ್ಮ ಮಾವನ ಅಣ್ಣ, ನಮ್ಮ ಮಾವ ಕೇಶವ ಅಂತ ಎಂದ ಕಾರ್ತಿಕ್ನ ಮುಖ ನೋಡುತ್ತಾ ಶ್ರೀರಾಮ. ಹೌದಾ, ನಿಮ್ಮ ಅಣ್ಣ ಚೆನ್ನಾಗಿ ಕುಡಿದು ಬಂದಿದ್ರು ಶ್ರೀ, ಅದಕ್ಕೆ ಇವರು ಕುತ್ಕೊಂಡು ಎಲ್ಲನೂ ಹೇಳ್ತಿದ್ರು, ಇರೋ ಆಸ್ತಿಲಿ ಯಾವ್ಯಾವುದು ನಿಮ್ಮ ಅಣ್ಣನಿಗೆ ಸೇರಬೇಕು ಅಂತ. ಪೇಪರ್ಸ್ ರೆಡಿ ಮಾಡಿಸಿದ್ದಾರೆ ಅಂದಮೇಲೆ ತಗೊಂಡು ಯಾಕೆ ಹೋಗಲಿಲ್ಲ? ಅದು ನನಗೆ ಗೊತ್ತಿಲ್ಲ ಶ್ರೀ, ಆದರೆ ನಿಮ್ಮ ಅಣ್ಣನ ಜೊತೆ ಬಂದಿರೋರು ಹೇಳ್ತಿದ್ರು ಇನ್ನೂ ಸ್ವಲ್ಪ ಕೆಲಸ ಇದೆ ನಮ್ಮದು, ಅದು ಮುಗಿದ ಮೇಲೆ ಬಂದು ತೊಗೊಂಡು ಹೋಗ್ತೀವಿ ಅಂತ. ಕಾರ್ತಿಕ್, ಈ ಪೇಪರ್ಸ್ ನಾನು ತೊಗೊಂಡು ಹೋಗ್ತೀನಿ, ನೀನು ಅಣ್ಣನಿಗೆ ಇದೇ ಥರ ಡೂಪ್ಲಿಕೇಟ್ ಕೊಡೋಕ್ಕಾಗುತ್ತಾ? ಓಕೆ ಶ್ರೀ, ಹಾಗೆ ಆಗಲಿ. Thanks Karthik, help ಮಾಡಿದ್ದಕ್ಕೆ ಎಂದ ಶ್ರೀ ಎದ್ದು ಅವನ ಕೈ ಕುಲುಕಿದ. ಪರವಾಗಿಲ್ಲ ಶ್ರೀ, ನೀನು ನನ್ನ ತಮ್ಮನ ಫ್ರೆಂಡ್ ಅಂದಮೇಲೆ ನನಗೂ ತಮ್ಮ ಇದ್ದ ಹಾಗೆ, ಅದಕ್ಕೆ ಹೆಲ್ಪ್ ಮಾಡಿದ್ದು ಅಷ್ಟೇ. ಓಕೆ, ಬರ್ತೀನಿ ಎಂದ ಶ್ರೀ ಅಲ್ಲಿಂದ ನಡೆದ. ಕಾರ್ತಿಕ್ ಶ್ರೀರಾಮನ ಗೆಳೆಯನ ಅಣ್ಣ. ಶ್ರೀರಾಮ ಡಿಗ್ರಿ ಓದುವಾಗ ಕಾರ್ತಿಕ್ನ ಪರಿಚಯವಾಗಿತ್ತು. ಆಗಾಗ ಸಿಟಿಗೆ ಹೋದಾಗ ಶ್ರೀರಾಮ ಭೇಟಿ ಮಾಡುತ್ತಿದ್ದವರಲ್ಲಿ ಕಾರ್ತಿಕ್ ಕೂಡ ಒಬ್ಬ. ಕೇಶವ ಶೇಖರ್ನನ್ನು ಕರೆದುಕೊಂಡು ಕಾರ್ತಿಕ್ನ ಹತ್ತಿರವೇ ಬಂದಿದ್ದ. ಗೌಡರ ಹೆಸರು ಕೇಳಿಯೇ ಕಾರ್ತಿಕನಿಗೆ ತಿಳಿಯಿತು ಶ್ರೀರಾಮನ ಅಣ್ಣ ಅವನೆಂದು. ಶೇಖರ ಅಲ್ಲಿಂದ ನಡೆದ ನಂತರ ಕಾರ್ತಿಕ್ ಶ್ರೀರಾಮನಿಗೆ ಕರೆ ಮಾಡಿದ್ದ. ಏನೋ ಕೆಲಸವಿದೆ, ತುಂಬ ಮುಖ್ಯವಾದದ್ದು, ಮಾತನಾಡಬೇಕು ಬಾ ಎಂದು. ಹಾಗಾಗಿಯೇ ಶ್ರೀರಾಮ ಮನೆಯಿಂದ ನೇರವಾಗಿ ಸಿಟಿಗೆ ಬಂದಿದ್ದ. ಶ್ರೀ ಹಿಂದೊಮ್ಮೆ ದುಡ್ಡಿನ ವಿಷಯದಲ್ಲಿ ಶೇಖರನ ಮೇಲೆ ಕಣ್ಣಿಟ್ಟಾಗ ಶೇಖರನಿಗೆ ಯಾರೋ ಇದನ್ನೆಲ್ಲ ಹೇಳಿಕೊಟ್ರು. ಅವರು ಬಿಳಿ ಪಂಚೆ ಉಟ್ಟಿದ್ರು, ದಪ್ಪ ಮೀಸೆ, ಬಿಳಿ ಗಡ್ಡ ಇತ್ತು ಎಂದು ಶ್ರೀರಾಮ ವಿಚಾರಿಸಿದ ವ್ಯಕ್ತಿ ಹೇಳಿದ್ದ. ಶೇಖರನಿಗೆ ಹಿಂಗಿಂಗೆ ಮಾಡು ಅಂತ ಯಾರೋ ಹೇಳ್ಕೊಡ್ತಿದ್ದಾರೆ, ಅದು ಯಾರಿರಬಹುದು ಎಂಬ ಪ್ರಶ್ನೆಯೂ ತಲೆಯಲ್ಲಿತ್ತು ಶ್ರೀರಾಮನಿಗೆ. ಆಗಿನಿಂದ ಅವನಿಗೆ ಅನುಮಾನ ಇದ್ದದ್ದು ಕೇಶವನ ಮೇಲೆಯೇ. ಅಂದಿನಿಂದ ಶ್ರೀ ಕೇಶವನ ಮೇಲೆ ಕಣ್ಣಿಟ್ಟಿದ್ದನಾದರೂ ಅಷ್ಟೊಂದು ಗಮನ ಹರಿಸಿರಲಿಲ್ಲ. ಆದರೆ ಆ ಅನುಮಾನ ಅವನಿಗೆ ಇಂದು ಬಗೆಹರಿದಿತ್ತು. ಮಾವ ಯಾವಾಗಲೂ ಊರಿಗೆ ಬಂದು 2 ದಿನ ಇದ್ದು ಹೋಗೋನು, ಇಷ್ಟು ದಿನ ಆದರೂ ಇಲ್ಲೇ ಇದ್ದಾನಲ್ಲ ಯಾಕಿರಬಹುದು ಅಂದರೆ ಅಣ್ಣನ ಜೊತೆ ಇದ್ದು ನಮ್ಮ ಆಸ್ತಿನೆಲ್ಲ ತಗೊಳ್ಳೋ ಪ್ಲ್ಯಾನ್ ಏನಾದರೂ ಇರಬಹುದಾ? ತಾನು ಬಂದು 4 ದಿನಕ್ಕೆ ದೇವಿನೂ ಕರೆಸ್ಕೊಂಡ. ಅವಳು ಯಾವತ್ತೂ ನನ್ನ ಜೊತೆ ಹೀಗೆಲ್ಲ ನಡ್ಕೊಳ್ಳದೆ ಇರೋಳು, ಈ ಸರಿ ಯಾಕೋ ಅತಿಯಾಗಿ ಆಡ್ತಿದ್ದಾಳೆ. ಅಂದರೆ ಇಬ್ಬರೂ ಏನಾದರೂ ಮಾಡ್ತಿರಬಹುದಾ?
ಹೀಗೆ ದಾರಿಯ ಮಧ್ಯೆ ಅವನ ತಲೆಗೆ ಯೋಚನೆಗಳು ಒಂದರ ಹಿಂದೆ ಒಂದು ಬರುತ್ತಲೇ ಇದ್ದವು. ಎಲ್ಲಾನೂ ಅಪ್ಪಯ್ಯಂಗೆ ಹೇಳಲಾ? ಬೇಡ ಬೇಡ, ಆಮೇಲೆ ಅಪ್ಪಯ್ಯ ಅಣ್ಣನ ಮನೆ ಬಿಟ್ಟೆ ಕಳಿಸ್ತಾರೆ. ಆಗ ಅಣ್ಣನೂ ನಮ್ಮ ವಿರುದ್ಧ ನಿಲ್ಲೋ ಹಾಗೆ ಮಾಡ್ತಾನೆ ಆ ಮಾವ. ಅಣ್ಣನ್ನ ಮಾವನಿಂದ ಬಿಡಿಸ್ಕೊಂಡು ಮಾವನ ಕುತಂತ್ರನ ಎಲ್ಲರ ಮುಂದೆ ತೆಗೆದಿಡಬೇಕು. ಆದರೆ ಹೇಗೆ ಎಂದು ಯೋಚಿಸುತ್ತಲೇ ತೋಟದ ಮನೆಗೆ ಬಂದಿದ್ದ. ಕತ್ತಲಾಗಿತ್ತು. ಸಂಜೆಯ ದೀಪ ಹಚ್ಚಿ ಜಾನಕಿ ಅಜ್ಜಿ ಹೇಳಿದ ಹಾಗೆ ಅವರ ಕಾಲಿಗೆ ಎಣ್ಣೆ ಹಚ್ಚುತ್ತಿದ್ದಳು. ಜಾನಕಿ, ತುಂಬ ರೇಗಾಡಿದಾನ ದಣಿ ನಿನ್ನ ಮೇಲೆ? ಕೇಳಿತು ಅಜ್ಜಿ ಕಾಳಜಿಯಿಂದ. ಹಾಗೇನಿಲ್ಲ ಅಜ್ಜಿ ಎಂದಳು ಜಾನಕಿ. ಬೇಸರ ಅವಳ ಮುಖದಲ್ಲಿ ಇನ್ನೂ ಹಾಗೇ ಇತ್ತು. ಅದು ನಿಂಗಮ್ಮಜ್ಜಿಗೂ ಗೊತ್ತಾಯಿತು. ಅವನು ಆ ಜಗದೀಶನ ಕಂಡ್ರೆ ಹಾಗೆ ಮಾಡೋದು, ಎಲ್ಲಿಲ್ಲದ ಕೋಪ ದಣಿಗೆ ಅವನ ಮೇಲೆ. ನೀನು ಅವನ ಮೇಲೆ ಕೋಪ ಮಾಡ್ಕೋಬೇಡವೇ, ಸಮಾಧಾನದಿಂದ ಮಾತಾಡು. ಸಮಾಧಾನದಿಂದ ಮಾತಾಡಬೇಕು ಅಂದ್ಕೊಂಡ್ರು ಎಲ್ಲಿ ಅಜ್ಜಿ, ಇನ್ನೂ ಬಂದಿಲ್ಲ ಅವರು. ಮಧ್ಯಾಹ್ನ ಮನೆಯಿಂದ ಹೋದೋರು. ತೋಟದ ಮನೆಯಲ್ಲಿ ಇರ್ತಾನೆ, ಅಲ್ಲಿ ಬಿಟ್ಟರೆ ಎಲ್ಲಿ ಹೋಗಿರ್ತಾನೆ ಹೇಳು, ಬರ್ತಾನೆ ಎಂದ ಅಜ್ಜಿಯ ಮಾತಿಗೆ ಮೌನವಾದಳು ಜಾನಕಿ. ಸ್ವಲ್ಪ ಸಮಯದಲ್ಲೇ ಹಿತ್ತಲಿನ ಬಾಗಿಲಿನಿಂದ ಒಳಬಂದ ಸಂತು. ಸಂತು, ತೋಟದ ಮನೆಯಿಂದ ಬರ್ತಿದ್ದೀಯೇನೋ? ಕೇಳಿತು ನಿಂಗಮ್ಮಜ್ಜಿ. ಜಾನಕಿಯೂ ಅಲ್ಲೇ ಇದ್ದಳು. ಹಾಂ ಅಜ್ಜಿ ಎಂದ ಸಂತು ಅವರ ಮುಂದೆ ಬಂದು ನಿಂತು. ದಣಿ ಇದ್ದಾನೇನೋ ಅಲ್ಲಿ? ಹಾಂ ಅಜ್ಜಿ, ಅಣ್ಣಯ್ಯ ಈಗ ಬಂದ ಅಲ್ಲಿಗೆ. ನೋಡ್ದ ಜಾನಕಿ, ನಾನು ಹೇಳಿಲ್ವಾ ಅವನು ಅಲ್ಲೇ ಇದ್ದಾನೆ ಅಂತ. ಊಟದ ಸಮಯಕ್ಕೆ ಬರ್ತಾನೆ ಬಿಡು, ಅವನಿಗೂ ಗೊತ್ತು ಅವನ ಮುದ್ದಿನ ಮಡದಿ ಅವನಿಲ್ಲದೆ ಊಟ ಮಾಡೋಲ್ಲ ಅಂತ. ನಗಿಸುವ ಪ್ರಯತ್ನ ಮಾಡಿತು ಅಜ್ಜಿ ಜಾನಕಿಯನ್ನು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.